ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈಗ ಬೆಳಿಗ್ಗೆ ಎದ್ದದ್ದು ಲೇಟ್ ಆಯ್ತು ನಾನಿವತ್ತು. ಈಗ ಬೆಳಿಗ್ಗೆ ಎದ್ರ ಕೂಡಲೇ ಒಂದು ಇವತ್ತು ಕಷಾಯ ಮಾಡಲಿಲ್ಲ, ಎದ್ದದ್ದು ಲೇಟ್ ಆಯ್ತಲ್ಲ, ಹಾಗಾಗಿ ನೀರು ಬಿಸಿನೀರು ಕುಡಿತಾ ಇದ್ದೆ. ಆಮೇಲೆ ಪಪ್ಪಾಯ ಕಟ್ ಮಾಡಿಟ್ಟಿದ್ರು, ಅದನ್ನು ತಿನ್ಬೇಕೀಗ. ನಾನಿವತ್ತು ನಿಮಗೆ ಇದು ಹಳೇ ಕಾಲದಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಿದ್ರು ನಮ್ಮದು ಅತ್ತೆ ಎಲ್ಲ ಮಾಡ್ತಿದ್ರು, ಅದನ್ನು ಮಾಡಿ ತೋರಿಸುವ ಅಂತ ಅಂದ್ಕೊಂಡಿದ್ದೆ. ಅದು ನಾನು ಆ ರೊಟ್ಟಿಗೆ ರಾತ್ರಿಯೇ ನೆನೆಸಿಟ್ಟಿದೆ, ಅದನ್ನು ವಿಡಿಯೋ ಮಾಡಿದ್ದೇನೆ. ಅದು ಈಗ ಅದನ್ನು ರುಬ್ಬಬೇಕು, ಮಿಕ್ಸಿಯಲ್ಲಿ ರುಬ್ಬಬೇಕು. ರುಬ್ಬಿ ಅದನ್ನು ಕೂಡಲೇ ಮಾಡುವಂಥದ್ದು. ಈಗ ಅದೇ ಪಪ್ಪಾಯ ತಿನ್ಕೊಂಡು ನಾನು ಅದನ್ನು ಮಾಡಿ ತೋರಿಸ್ತೇನೆ ನಿಮಗೆ. ಇದೀಗ ಅದೇ ನಾ ಹೇಳುದು, ಪಪ್ಪಾಯ ಇತ್ತಲ್ಲ, ಬೆಳಗ ಮುಂಚೆ ಖಾಲಿ ಹೊಟ್ಟೆಲಿ ತಿಂದರೆ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಈ ಹೊಟ್ಟೆ ಹುಳ ಎಲ್ಲ ಆಗುತ್ತಲ್ಲ ಅಂಥದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಮಕ್ಕಳಿಗೆ ಸಹ ನೀವು ಬೆಳಗ ಮುಂಚೆ ಈ ಪಪ್ಪಾಯವನ್ನು ಕೊಟ್ಟರೆ ತುಂಬ ಒಳ್ಳೆಯದದು. ಮತ್ತೆ ಈಗ ಅದೇ ಆ ರೊಟ್ಟಿ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಬಂಗಡೆ ಪದಾರ್ಥ ಮತ್ತು ಬೈಗೆ ಪದಾರ್ಥ ಅದಕ್ಕೆಲ್ಲ ಸ್ವಲ್ಪ ಕಟ್ಟಾಗಿ ಮಾಡ್ತಾರಲ್ಲ, ಆ ಪದಾರ್ಥಕ್ಕೆ ತುಂಬ ಕಾಂಬಿನೇಷನ್ ಒಳ್ಳೆಯಾಗುತ್ತು. ಈಗ ವೆಜ್ ತಿನ್ನೋರಿಗೆ ಚಟ್ನಿ, ಕಾಯಿ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಬೆಣ್ಣೆ ತುಪ್ಪದ ಒಟ್ಟಿಗೆ ತಿನ್ಬೋದು, ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು. ಬರೀ ಬಾಯಿಗೆ ತಿನ್ಲಿಕ್ಕೂ ಒಳ್ಳೇದಾಗುತ್ತೆ, ಯಾಕಂದ್ರೆ ಅದಕ್ಕೆ ಕಾಯಿ ತುರಿ ತುಂಬ ಹಾಕ್ಬೇಕು, ಆವಾಗ ಅದು ಟೇಸ್ಟ್ ಬರುತ್ತೆ, ಒಂಥರ ತುಂಬ ಒಳ್ಳೇದಾಗುತ್ತೆ.
ಅದೇ ಈಗ ಅಕ್ಕಿ ರೊಟ್ಟಿಗೆ ಒಂದು ಲೋಟದಷ್ಟು ಕುಚ್ಚಿಗೆರೆ ಅಕ್ಕಿ, ಆಮೇಲೆ ಎರಡು ಲೋಟದಷ್ಟು ಸೊಸೈಟಿ ಅಕ್ಕಿ ಚ ಹಾಕಿ ಚಂದ ತೊಳ್ಕೊಂಡು ನೆನೆಸಿಟ್ಕೊಂಡದ್ದು ರಾತ್ರಿ. ಅದನ್ನು ಈಗ ನಾನು ರುಬ್ಬಲಿಕ್ಕೆ ಹಾಕ್ಕೊಳ್ತೇನೆ ಮಿಕ್ಸಿಯಲ್ಲಿ. ನೋಡಿ ಈಗ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮತ್ತು ಒಂದು ಕಾಯಿ ಫುಲ್ಲು ಒಂದು ಕಾಯಿ ಬೇಕು ಅಷ್ಟು ಅಕ್ಕಿಗೆ, ಅದನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೇನೆ. ಇಲ್ಲಿ ತೋರಿಸ್ತಾ ಇರುವಷ್ಟು ಸಣ್ಣ ಆಗಬೇಕು. ಆಮೇಲೆ ಅದನ್ನು ಒಂದು ಇಪ್ಪತ್ತು ನಿಮಿಷದಷ್ಟು ನಂದು ಕೆಲಸ ಎಲ್ಲ ಮುಗಿಯೋವರೆಗೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಆಗ ಅದು ಗಟ್ಟಿ ಆಗ್ತದೆ, ಆಗ ನಮಗೆ ರೊಟ್ಟಿ ಮಾಡಲಿಕ್ಕೆ ಈಸಿ ಆಗ್ತದೆ.
ಇದೀಗ ಅದೇ ಕಡ್ದಿಟ್ಟಿದ್ದೇನಲ್ಲ, ಅದು ಸ್ವಲ್ಪ ಹೊತ್ತು ನಾನು ಇದು ನಂದು ಕೆಲಸ ಆಗೋಲ್ಲವರೆಗೆ ಫ್ರಿಜ್ಜಲ್ಲಿ ಇಟ್ಟೆ ಕಡ್ದು, ಹಾಗಾಗಿ ಈ ಥರ ಗಟ್ಟಿ ಆಗುತ್ತೆ, ಆಗ ಈಸಿ ಆಗುತ್ತೆ ಮಾಡ್ಲಿಕ್ಕೆ. ನೋಡಿ ಸರಿ ಮಗ್ಚ್ಕೊಳ್ಬೇಕು. ಈಗ ನಾನು ಕಾವಲಿಯನ್ನು ಬಿಸಿಗಿಡ್ತೇನೆ. ಹಾಂ, ಈಗ ಎಣ್ಣೆ ಹಾಕ್ಕೊಳ್ಳೋದು.
ಈಗ ರೊಟ್ಟಿ ತಟ್ಕೊಳ್ಳುವಾಗ ನಾವು ಗ್ಯಾಸನ್ನು ಸ್ವಲ್ಪ ಸ್ಲೋವಲ್ಲಿ ಇಟ್ಕೊಳ್ಬೇಕು, ಕೈ ಇಲ್ದಿದ್ರೆ ಸುಡುತ್ತಲ್ಲ ಅದಕ್ಕೆ.
ಕೈಗೊಂಚೂರು ನೀರು ಮುಟ್ಟಿಸ್ಕೊಂಡು ಹೀಗೆ ಮಾಡಿದರೆ ಬೇಗ ಆಗ್ತದೆ.
ರೊಟ್ಟಿ ತಟ್ಟಿ ಎಲ್ಲ ಆದಮೇಲೆ ಗ್ಯಾಸ್ ಉರಿಯನ್ನು ದೊಡ್ಡದು ಮಾಡ್ಕೊಳ್ಬೇಕೀಗ.
ಈಗ ಈ ಥರ ಇತ್ತಲ್ಲ,
ಇಲ್ಲಿ ತೋರಿಸಿದ್ದೇನಲ್ಲ ಆ ಥರ ಕಾಯಿಸ್ಕೊಳ್ಬೇಕು. ನಿಮ್ಗೆ ಇನ್ನೂ ಒಂಥರ ರೋಸ್ಟ್ ಬೇಕಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಟು ಒಂಥರ ರೋಸ್ಟ್ ಥರ ಮಾಡ್ಕೊಳ್ಬೋದು. ಇದು ಸ್ವಲ್ಪ ರೇ ರೋಸ್ಟ್ ಇರುತ್ತೆ, ಇನ್ನೂ ರೋಸ್ಟ್ ಬೇಕಾದರೆ ಮಾಡ್ಕೊಳ್ಬೋದು. ಜಾಸ್ತಿ ಹೊತ್ತು ಕಾಯಿಸ್ಬೇಕು. ಅದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ಕಾಯಿಸ್ಬೇಕು. ಆಮೇಲೆ ಸರಿ ಕಾದ ಮೇಲೆ ಸಣ್ಣ ಉರಿಯಲ್ಲಿ ಕಾಯಿಸಿದರೆ ಅದು ರೋಸ್ಟಾಗಿ ಬರ್ತದೆ. ಇದು ಒಂಥರ ರುಚಿ ರುಚಿ ಇರುತ್ತೆ, ಅದು ಕಾಯಿ ಮಸ್ತ್ ಹಾಕಿರುತ್ತಲ್ಲ, ಹಾಗಾಗಿ ರುಚಿ ರುಚಿ ಬರುತ್ತದು ಕಾಯಿ ಇದು ರೊಟ್ಟಿ. ಆಯಿತು, ಈಗ ರೊಟ್ಟಿ ಎಲ್ಲ ಮಾಡಿ ಆಯಿತು. ನೋಡಿ ಯಾವ ಥರ ಬಂತಂತೇಳಿ. ಈಗ ನಾವಿಬ್ಬರು ಕುತ್ಕೊಂಡು ತಿಂತೇವೆ. ಇದಕ್ಕೆ ಅದೇ ಮೀನು ಗಸಿ ಇದ್ದಿತ್ತು, ಹಿಂದಿನ ದಿವಸ ಮಾಡಿದ ಮೀನು ಗಸಿ ಇದ್ದಿತ್ತು, ಅದನ್ನು ಹಾಕ್ಕೊಂಡು ತಿನ್ನೋದು. ಅದರ ಒಟ್ಟಿಗೆ ಬೆಣ್ಣೆ ಮತ್ತು ಚಟ್ನಿಯೂ ಉಂಟು.
ಒಳ್ಳೆ ಕಾಂಬಿನೇಷನ್. ಬೆಣ್ಣೆ ಸ್ವಲ್ಪ ಹಾಕೊಂಡು, ನಾನು ಜಾಸ್ತಿ ಆಯಿತು, ಸ್ವಲ್ಪ ಹಾಕೊಂಡು.
ಅದು ಕುಚ್ಚಿಗೆ ಅಕ್ಕಿ ಮಿಕ್ಸ್ ಮಾಡೋದ್ರಿಂದ ಮೆದು ಬರುತ್ತೆ. ಹ್ಮ್ ಅಲ್ಲ,
ಹ್ಞೂ.
ಒಂದು ಖಡಕ್ ರೊಟ್ಟಿ ಮಾಡಿದಲ್ಲಿ ಖಡಕ್ ಬೇಕಾದವರು ಖಡಕ್ ಮಾಡ್ಕೊಳ್ಬೋದು, ಜಾಸ್ತಿ ಹೊತ್ತು ಕಾಯಿಸ್ಬೇಕು. ಹೇಗಾಯ್ತು?
ಒಳ್ಳೆದು.
ಹ್ಮ್ ಅತ್ತೆಗೆ ಎಲ್ಲ ಇಷ್ಟ ಅಲ್ಲ ಇದು?
ಹ್ಞೂ. ಜಕ್ಣಿಗೆ ಮಾಡ್ಬೇಕು.
ಜಕ್ಣಿಗೆ ಜಕ್ಣಿ ಮಾಡಿದಾಗ ಅವರೆಲ್ಲ ಎಲ್ಲರೂ ಅದು ರೊಟ್ಟಿಗೆ ಇಷ್ಟಪಡೋದು. ಅದು ಬಡಿಸಿಡ್ಲಿಕ್ಕೆ ಐದು ರೊಟ್ಟಿ ಮಾಡೋದು. ಈಗ ನಾನೆಂತ ಮಾಡ್ತೇನೆ, ದೊಡ್ಡ ದೊಡ್ಡ ರೊಟ್ಟಿ ಮಾಡಿ ಬಿಡುದು ಐದು. ಎಲ್ಲರಿಗೂ ಬೇಕಲ್ಲ, ತುಂಬ ಜನ ಇರ್ತಾರೆ, ಎಲ್ರಿಗೂ ಇಷ್ಟ ಅದು. ನೋಡಿದ್ರಿ ಅಲ್ಲ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತೇಳಿ, ರುಚಿ ರುಚಿಯಾದ ಅಕ್ಕಿ ರೊಟ್ಟಿ ನೀವು ಟ್ರೈ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್, ಸಿ you.